ಹಲೋ ಗೈಸ್, ಆರ್ಸಿಬಿಗೆ ಬಂತು ಮೊದಲ ಕಪ್. ಗೆದ್ದು ಚರಿತ್ರೆ ನಿರ್ಮಿಸಿದ ಆರ್ ಸಿ ಬಿ. ಇನ್ನು ಡೆಲ್ಲಿ ವಿರುದ್ಧ ಗೆಲ್ಲುವ ಮೂಲಕ ಈ ಬಾರಿ ಆರ್ ಸಿ ಬಿ ತಂಡ ಈಗ ಚಾಂಪಿಯನ್ ಆಗಿದೆ. ಬಟ್ ಡೆಲ್ಲಿ ಈಗ ಮತ್ತೊಮ್ಮೆ ರನ್ನರ್ ಅಪ್ ಆಗಿದೆ. ಇದರ back to back runner up ಆದರೆ ಡಬ್ಲ್ಯೂ ಪಿ ಎಲ್ ಸೀಸನ್ ಟೂನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಈಗ ಮೊಟ್ಟ ಮೊದಲ ಬಾರಿಗೆ ಚಾಂಪಿಯನ್ ಆಯಿತು. ಬಟ್ ಕೊನೆಯ ನಾಲ್ಕು ಬಾಲ್ಗೆ ಬೇಕಿತ್ತು ಮೂರು ರನ್. ಹೀಗಾಗಿ Richa ghosh ಅವರು ಫೋರ್ ಹೊಡೆಯೋದ್ರ ಮುಖಾಂತರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದುಕೊಟ್ರು. ಅಂದರೆ ಕಳೆದ ಪಂದ್ಯದಲ್ಲಿ ಡೆಲ್ಲಿ ವಿರುದ್ಧ ನಾವು ಲೀಗ್ನಲ್ಲಿ ಈಗ ಒಂದು ರನ್ನಿಂದ ಸೋತಿದ್ವಿ. ಬಟ್ ಅದರ ಒಂದು ಸೇಡನ್ನು ಈಗ Richa ghosh ಇಲ್ಲಿ ತೀರಿಸಿಕೊಂಡು ಈ ಬಾರಿ ಆರ್ ಸಿ ಬಿ ತಂಡವನ್ನು ಚಾಂಪಿಯನ್ ಮಾಡಿದರು. ಬಟ್ ಆರ್ ಸಿ ಬಿ ಇದೀಗ ಹದಿನೆಂಟು ವರ್ಷ ಆಗ್ತಿರೋದನ್ನು ಈಗ ಡಬ್ಲ್ಯೂ ಪಿ ಎಲ್ ಸೀಸನ್ ಟೂನಲ್ಲಿ ಈಗ ಮೊದಲ ಕಪ್ ಗೆದ್ದಿದೆ. ಹೀಗಾಗಿ ನಮಗೂ ಕೂಡ ಇದೀಗ ಖುಷಿ ಆಯಿತು. ಬಟ್ ನಮ್ಮ ಆರ್ ಸಿ ಬಿ ತಂಡ ಈಗ ಮೊದಲ ಬಾರಿ ಕಪ್ ಗೆದ್ದಿದ್ದು ನಮಗೊಂಥರ ಖುಷಿ ಆಗ್ತಿದೆ. ಆರ್ ಸಿ ಬಿ ತಂಡದ ಪರ ಎಲಿಸ್ perry ಅವರು ಇದೀಗ ಅದ್ಭುತವಾಗಿ ಆಡಿದರು. ಅಂದರೆ ಮೂವತ್ತೇಳು ಬಾಲ್ಗೆ ಮೂವತ್ತ ಐದು ರನ್ ಹೊಡೆದರು. ಬಟ್ Richa ghosh ಅವರು ಹದಿನಾಲ್ಕು ಬಾಲ್ಗೆ ಹದಿನೇಳು ರನ್ ಹೊಡೆದು ತಂಡವನ್ನು ಚಾಂಪಿಯನ್ ಮಾಡಿದರು. ಬಟ್ ಇಲ್ಲಿ ಆರೆಂಜ್ ಕ್ಯಾಪ್ ಯಾರಿಗೆ ಬಂತಪ್ಪ ಅಂತಂದರೆ ನೋಡ್ಬೋದು. ಇನ್ನು ಆರೆಂಜ್ ಕ್ಯಾಪ್ ಬಂದಿದ್ದು ಎಲಿಸ್ ಪೆರ್ರಿಗೆ. ಬಟ್ ಇಲ್ಲಿ ಪರ್ಪಲ್ ಕ್ಯಾಪ್ ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದೆ. ಅಂದರೆ ಶ್ರೇಯಾಂಕ ಪಾಟೀಲ್ ಅವರಿಗೆ ಈಗ ಪರ್ಪಲ್ ಕ್ಯಾಪ್ ಬಂತು. ಹೀಗಾಗಿ ಆರ್ ಸಿ ಬಿ ಇಲ್ಲಿ ಪರ್ಪಲ್ ಕ್ಯಾಪ್ ಮತ್ತು ಆರೆಂಜ್ ಕ್ಯಾಪಲ್ಲಿ ಡಾಮಿನೇಟ್ ಮಾಡಿದ ಹಾಗೆ ಕಪ್ಪಲ್ಲೂ ಕೂಡ ಆರ್ ಸಿ ಬಿ ಈಗ ಈ ಸಲ ಕಪ್ ನಮ್ಮದೇ ಅಂತ ಬರೆದುಕೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.